ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು 10ನೇ ತರಗತಿಯ ಸಂಖ್ಯಾಶಾಸ್ತ್ರ ಘಟಕವನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಈಗಾಗಲೇ 9ನೇ ತರಗತಿಯಲ್ಲಿ ನೀವು ದತ್ತಾಂಶಗಳನ್ನು ಅವರ್ಗೀಕೃತ ಮತ್ತು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಗಳಾಗಿ ವರ್ಗೀಕರಿಸುವುದನ್ನು ಅಥವಾ ಬರೆಯುವುದನ್ನು ಅಭ್ಯಾಸ ಮಾಡಿದ್ದೀರ. ಇದರ ಜೊತೆಗೆ ಅವರ್ಗೀಕೃತ ದತ್ತಾಂಶಗಳಿಗೆ ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದಂತಹ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಕಂಡುಹಿಡಿಯುವುದನ್ನು ಕೂಡ ನಾವು ಅಭ್ಯಾಸ ಮಾಡಿದ್ದೇವೆ. ಅವರ್ಗೀಕೃತ ದತ್ತಾಂಶಗಳಿಗೆ ನಾವು ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಕಂಡುಹಿಡಿಯೋದನ್ನು ಅಭ್ಯಾಸ ಮಾಡಿದ್ದೇವೆ. ಆದರೆ 10ನೇ ತರಗತಿಯಲ್ಲಿ ಈಗ ನಾವು ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಮತ್ತು ಬಹುಲಕವನ್ನು ಕಂಡುಹಿಡಿಯೋದನ್ನು ಅಭ್ಯಾಸ ಮಾಡಬೇಕಾಗಿದೆ. ಮೊದಲನೇದಾಗಿ ನಾವು ವರ್ಗೀಕೃತ ದತ್ತಾಂಶಗಳಿಗೆ ಯಾವ ರೀತಿಯಾಗಿ ಸರಾಸರಿಯನ್ನು ಕಂಡುಹಿಡಿಯುವುದು ಅನ್ನೋದನ್ನು ಅಭ್ಯಾಸ ಮಾಡೋಣ. ಸರಾಸರಿಯನ್ನು ಕಂಡುಹಿಡಿಯಬೇಕಾದಾಗ ನಾವು ಮೂರು ವಿಧಾನದಲ್ಲಿ ಸರಾಸರಿಯನ್ನು ಕಂಡುಹಿಡಿತೇವೆ. ಮೊದಲನೇದಾಗಿ ನೇರ ವಿಧಾನ, ಎರಡನೆಯದಾಗಿ ಅಂದಾಜು ಸರಾಸರಿ ವಿಧಾನ, ಮೂರನೆಯದಾಗಿ ಹಂತ ವಿಚಲನ ವಿಧಾನ. ಯಾವುದಾದ್ರೂ ಮೂರು ವಿಧಾನಗಳಲ್ಲಿ ಯಾವುದಾದ್ರೂ ಒಂದು ವಿಧಾನದಿಂದ ಕೂಡ ನಾವು ಸರಾಸರಿಯನ್ನ ಕಂಡುಹಿಡಿಬಹುದು. ಈಗ ನಾವು ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋದನ್ನ ಅಭ್ಯಾಸ ಮಾಡೋಣ. ಈಗ ನಾವು ಇಲ್ಲಿ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಒಂದು ಶಾಲೆಯ 10ನೇ ತರಗತಿಯ 30 ವಿದ್ಯಾರ್ಥಿಗಳು 100 ಅಂಕಗಳ ಗಣಿತ ಪತ್ರಿಕೆಯಲ್ಲಿ ಪಡೆದ ಅಂಕಗಳನ್ನು ಕೆಳಗಿನ ಕೋಷ್ಟಕದಲ್ಲಿ ನೀಡಿದೆ. ವಿದ್ಯಾರ್ಥಿಗಳು ಪಡೆದ ಅಂಕಗಳ ಸರಾಸರಿಯನ್ನ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಈಗ ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಆ ಕೋಷ್ಟಕದಲ್ಲಿ ಶಾಲೆಯ 30 ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಪಡೆದ ಅಂಕಗಳು ಅಂದ್ರೆ ಮೌಲ್ಯಗಳು, ಇವುಗಳನ್ನು ನಾವು XI ದಿಂದ ಸೂಚಿಸ್ತೇವೆ. ವಿದ್ಯಾರ್ಥಿಗಳ ಸಂಖ್ಯೆ, ಹಾಗಿದ್ರೆ ಒಟ್ಟು 30 ವಿದ್ಯಾರ್ಥಿಗಳಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಎಷ್ಟು ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ ಅನ್ನೋದನ್ನ ಇಲ್ಲಿ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಆ ಆವೃತ್ತಿ ವಿತರಣಾ ಪಟ್ಟಿಯನ್ನ ಅಭ್ಯಾಸ ಮಾಡಿ ನಾವು ಸರಾಸರಿಯನ್ನ ಕಂಡುಹಿಡಿಬೇಕು. ಇಲ್ಲಿ ನೋಡಿ, 10 ಅಂಕಗಳನ್ನ ಪಡೆದಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 1, 20 ಅಂಕಗಳನ್ನ ಪಡೆದಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 1, 36 ಅಂಕಗಳನ್ನ ಪಡೆದಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ 3. ಅಂದ್ರೆ 3 ಜನ ವಿದ್ಯಾರ್ಥಿಗಳು 36 ಅಂಕಗಳನ್ನ ಪಡೆದಿದ್ದಾರೆ. ಆದ್ದರಿಂದ ಮೇಲಿನ ಕೋಷ್ಟಕದಲ್ಲಿರುವಂತಹ ಮೇಲಿನ ಅಡ್ಡ ಸಾಲಿನಲ್ಲಿರುವ ಮೌಲ್ಯಗಳು ಅಂಕಗಳನ್ನು ಸೂಚಿಸ್ತವೆ. ಇದನ್ನು ನಾವು XI ದಿಂದ ಸೂಚಿಸ್ತೀವಿ. ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಈ ಅಂಕಗಳು ಎಷ್ಟು ಬಾರಿ ಪುನರಾವರ್ತನೆ ಆಗಿವೆ ಅನ್ನೋದನ್ನ ಎರಡನೆಯ ಅಡ್ಡ ಸಾಲು ಸೂಚಿಸ್ತದೆ. ಆದ್ದರಿಂದ ಇದನ್ನು ನಾವು ಆವೃತ್ತಿ ಅಂತ ಕರಿತೀವಿ. ಅದನ್ನ FI ದಿಂದ ಸೂಚಿಸ್ತೀವಿ. ಇವುಗಳನ್ನು ನೀವು ಅರ್ಥ ಮಾಡ್ಕೋಬೇಕು, XI ಮತ್ತು FI. ಇದು ಒಂದು ಅವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿ ಆಗಿದೆ. ಇಲ್ಲಿ ವರ್ಗಾಂತರಗಳು ಇಲ್ಲ, ನೇರವಾಗಿ ಮೌಲ್ಯಗಳು ಮತ್ತು ಆ ಮೌಲ್ಯಗಳು ಎಷ್ಟು ಸಾರಿ ಪುನರಾವರ್ತನೆ ಆಗಿವೆ ಅನ್ನೋದು ಇರೋದ್ರಿಂದ ಇದು ಒಂದು ಅವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿ. ಈಗ ನೀವಿದನ್ನ ಕಳೆದ 9ನೇ ತರಗತಿಯಲ್ಲಿ ಕಲ್ತಿದ್ದೀರಿ, ಆದರೂ ಕೂಡ ಒಂದು ಸಾರಿ ಇದನ್ನ ನೋಡೋಣ. ಅವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನ ಕೊಟ್ಟಾಗ ನಾವು ಯಾವ ರೀತಿಯಾಗಿ ಸರಾಸರಿಯನ್ನ ಕಂಡುಹಿಡಿತಾ ಇದ್ವಿ. ವಿದ್ಯಾರ್ಥಿಗಳೇ, ಈಗ ಉದಾಹರಣೆಯಲ್ಲಿ ಕೊಟ್ಟಂತಹ ಮೌಲ್ಯಗಳನ್ನ ಅಂದರೆ ಅಂಕಗಳನ್ನ XI ಕಂಬ ಸಾಲಿನಲ್ಲಿ ಈ ರೀತಿಯಾಗಿ ಬರೆದುಕೊಳ್ಬೇಕು. ಅದೇ ರೀತಿಯಾಗಿ ಎಷ್ಟು ವಿದ್ಯಾರ್ಥಿಗಳು ಇಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅಂದರೆ ಅಂಕಗಳು ಪುನರಾವರ್ತನೆಯಾದಂತಹ ಸಂಖ್ಯೆಯನ್ನ FI ಕಂಬ ಸಾಲಿನಲ್ಲಿ ಈ ರೀತಿಯಾಗಿ ಬರೆದುಕೊಳ್ಬೇಕು. ನಂತರದಲ್ಲಿ XI ಗುಣಿಸು FI ಈ ಕಂಬ ಸಾಲನ್ನ ನಾವು ತಯಾರಿ ಮಾಡಿಕೊಳ್ಬೇಕು. ಮೊದಲನೇ ಕಂಬಸಾಲು XI, ಎರಡನೆಯ ಕಂಬಸಾಲು FI, ಮೂರನೆಯ ಕಂಬಸಾಲು XI into FI. ಮೊದಲನೆಯ ಮೌಲ್ಯ ನೋಡ್ರಿ 10, FI ಮೌಲ್ಯ 1, 10 ಗುಣಿಸು 1 10. ಇದೇ ರೀತಿಯಾಗಿ ಎರಡನೆಯ ಅಡ್ಡ ಸಾಲನ್ನ ಕೂಡ ಗುಣಿಸ್ಬೇಕು. 20 ಗುಣಿಸು 1 ಅಂದರೆ 20. ಅದೇ ರೀತಿಯಾಗಿ 36 ಗುಣಿಸು 3 ಅಂದರೆ 108, 40 ಗುಣಿಸು 4 160, 50 ಗುಣಿಸು 3 150, 56 ಗುಣಿಸು 2 112, 60 ಗುಣಿಸು 4 240, 70 ಗುಣಿಸು 4 280, 72 ಗುಣಿಸು 1 72, 80 ಗುಣಿಸು 1 80. ಇದೇ ರೀತಿಯಾಗಿ ಎಲ್ಲ ಅಂಶಗಳನ್ನು ಕೂಡ XIದ ಅಂಶಗಳನ್ನು FIದ ಅಂಶಗಳ ಜೊತೆಗೆ ಗುಣಿಸಿ ನಾವು XI ಗುಣಿಸು FI ಮೂರನೆಯ ಒಂದು ಕಂಬಸಾಲನ್ನು ಈ ರೀತಿಯಾಗಿ ತಯಾರು ಮಾಡಿಕೊಳ್ಬೇಕು.
ನಂತರದಲ್ಲಿ FI ಕಂಬಸಾಲಿನಲ್ಲಿ ಇರುವಂತಹ ಅಂಶಗಳನ್ನು ಮತ್ತು XI FI ಕಂಬಸಾಲಿನಲ್ಲಿ ಇರುವಂತಹ ಅಂಶಗಳನ್ನು ಕೂಡಿಸ್ಕೊಳ್ಬೇಕು. ಆಗ FI ಕಂಬಸಾಲಿನಲ್ಲಿ ಕೂಡಿಸಿದಂತಹ ಅಂಶಗಳ ಮೊತ್ತ ಸಮೇಷನ್ ಆಫ್ FI ಇದನ್ನ ಕೂಡಿಸಿದಾಗ ನಮಗೆ ಬರುವ ಮೊತ್ತ 30. ಅದೇ ರೀತಿಯಾಗಿ XI FI ಕಂಬಸಾಲನ್ನು ನಾವು ಕೂಡಿಸ್ತಾ ಬರಬೇಕು. ಈ ರೀತಿಯಾಗಿ ಇಲ್ಲಿ ಕೂಡಿಸಿದಾಗ ಬಂದಂತಹ ಮೊತ್ತ 1779. ಈಗ ನಮಗೆಲ್ಲ ಗೊತ್ತಿದೆ ಸರಾಸರಿ ಕಂಡುಹಿಡಿಯುವಂತಹ ಸೂತ್ರ x bar is equal to summation of Fi xi divided by summation of Fi. ಈ ಒಂದು ಸೂತ್ರದಲ್ಲಿ ನಾವು ಈಗ ಪಡೆದಂತಹ ಬೆಲೆಗಳನ್ನು ಹಾಕಬೇಕು. ಈಗಾಗಲೇ ನಮಗೆ ಗೊತ್ತಿದೆ ಸಮೇಷನ್ ಆಫ್ Fi xi ಎಷ್ಟು ಬಂದಿದೆ, 1779. ಅದೇ ರೀತಿಯಾಗಿ summation of Fi divided by summation of Fi ಅಂದರೆ 30. 1779ನ್ನು 30ರಿಂದ ಭಾಗಿಸಿದಾಗ ನಮಗೆ ಬರುವಂತಹ ಉತ್ತರ 59.3. ಅಂದರೆ ಉದಾಹರಣೆಯಲ್ಲಿ ಕೊಟ್ಟಿರುವಂತಹ ಅಂಕಗಳ ಸರಾಸರಿ x bar is equal to 59.3 ಆಗಿರುತ್ತದೆ. ಈ ರೀತಿಯಾಗಿ ನಾವು ಅವರ್ಗೀಕೃತ ದತ್ತಾಂಶಗಳನ್ನು ಕೊಟ್ಟಾಗ ಸರಾಸರಿ ಕಂಡುಹಿಡಿಯುವುದನ್ನು ಕಲ್ತಿದ್ದೇವೆ. ಈಗ ಇದೇ ಒಂದು ಉದಾಹರಣೆಯನ್ನ ನಾವು ವರ್ಗೀಕೃತ ದತ್ತಾಂಶಗಳಿಗೆ ತೆಗೆದುಕೊಳ್ಳೋಣ. ವರ್ಗೀಕೃತ ದತ್ತಾಂಶಗಳು ಎಂದಾಗ ಅಲ್ಲಿ ವರ್ಗಾಂತರಗಳು ಇರಬೇಕು. ಈ ಉದಾಹರಣೆಯಲ್ಲಿ ನಾವು ವರ್ಗಾಂತರಗಳನ್ನು ಸೃಷ್ಟಿ ಮಾಡಿಕೊಂಡು ಆವೃತ್ತಿ ವಿತರಣಾ ಪಟ್ಟಿಯನ್ನು ರಚಿಸಿದಾಗ ಅದು ಈ ರೀತಿ ಆಗ್ತದೆ. ಇಲ್ಲಿ ವರ್ಗಾಂತರದ ವ್ಯಾಪ್ತಿ 15 ಇಟ್ಟು ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿದ್ದಾರೆ. ವರ್ಗಾಂತರಗಳನ್ನು ಕೊಟ್ಟಾಗ ನೇರ ವಿಧಾನದಿಂದ ಸರಾಸರಿಯನ್ನ ಕಂಡುಹಿಡಿಯುವುದು. ಮಕ್ಕಳೇ, ಈಗ ನಮಗೆ ಉದಾಹರಣೆಯಲ್ಲಿ ವರ್ಗಾಂತರ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕೊಟ್ಟು ವಿದ್ಯಾರ್ಥಿಗಳು ಪಡೆದ ಅಂಕಗಳ ಸರಾಸರಿಯನ್ನ ಕಂಡುಹಿಡಿಯಿರಿ ಎಂದು ಹೇಳಿದಾಗ ಯಾವ ರೀತಿಯಾಗಿ ನಾವು ಸರಾಸರಿಯನ್ನ ಕಂಡುಹಿಡಿಬೇಕು ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲನೇದಾಗಿ ವರ್ಗಾಂತರಗಳನ್ನ ಈ ರೀತಿಯಾಗಿ ಕಂಬಸಾಲಿನಲ್ಲಿ ಬರೆದುಕೊಳ್ಬೇಕು. ವರ್ಗಾಂತರಗಳು 10ರಿಂದ 25, 25ರಿಂದ 40, 40ರಿಂದ 55 ಈ ರೀತಿಯಾಗಿ ಅವರು ಕೊಟ್ಟಂತಹ ವರ್ಗಾಂತರಗಳನ್ನ ಬರೆದುಕೊಳ್ಬೇಕು. ನಂತರ ಎರಡನೆಯ ಕಂಬಸಾಲಿನಲ್ಲಿ ಆವೃತ್ತಿಯನ್ನ ಬರೆದುಕೊಳ್ಬೇಕು. 10ರಿಂದ 25 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳ ಸಂಖ್ಯೆ 2, 25ರಿಂದ 40 ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳ ಸಂಖ್ಯೆ 3, 40ರಿಂದ 55 ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳ ಸಂಖ್ಯೆ 7. ಈ ರೀತಿಯಾಗಿ ಈ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಈ ರೀತಿಯಾಗಿ ಆವೃತ್ತಿ ವಿತರಣಾ ಪಟ್ಟಿಯನ್ನು ಕೊಟ್ಟಾಗ ನಮಗೆ ಎಕ್ಸ್ನ ಬೆಲೆ ಗೊತ್ತಿಲ್ಲ. ಆದ್ದರಿಂದ ನಾವು ಮೊದಲನೆಯದಾಗಿ ಮೂರನೆಯ ಕಂಬ ಸಾಲಿನಲ್ಲಿ XI ಬೆಲೆಯನ್ನು ಕಂಡುಹಿಡ್ಕೊಳ್ಬೇಕು. ಈ ಎಕ್ಸ್ ಅನ್ನುವಂಥದ್ದು ಏನನ್ನ ಸೂಚಿಸ್ತದೆ ಅಂದರೆ ವರ್ಗಾಂತರದ ಮಧ್ಯ ಬಿಂದುವನ್ನ ಸೂಚಿಸ್ತದೆ. ಹಾಗಿದ್ರೆ ವರ್ಗಾಂತರದ ಮಧ್ಯ ಬಿಂದುವನ್ನ ಹೇಗೆ ಕಂಡುಹಿಡಿಯುವುದು? ಈಗ 10ರಿಂದ 25 ಇದರ ಮಧ್ಯ ಬಿಂದು ಯಾವುದು ಅಂದಾಗ ನಾವು ಇದರ ಕೆಳಮಿತಿ ಮತ್ತು ಮೇಲ್ಮಿತಿಯನ್ನ ಕೂಡಿಸ್ಬೇಕು. ವರ್ಗಾಂತರದ ಕೆಳಮಿತಿ 10, ಈ ವರ್ಗಾಂತರದ ಮೇಲ್ಮಿತಿ 25. 10 ಮತ್ತು 25 ಕೂಡಿಸಿದಾಗ 35 ಬರ್ತದೆ. 35ನ್ನ 2ರಿಂದ ಭಾಗಿಸ್ಬೇಕು, ಆಗ 17.5 ಬರ್ತದೆ. ಆದ್ದರಿಂದ 10ರಿಂದ 25 ಮಧ್ಯದಲ್ಲಿ ಬರುವಂತಹ ಸಂಖ್ಯೆ 17.5. ಇದನ್ನು ನಾವು ಕಂಡುಹಿಡ್ಕೋಬೇಕು. 10ರಿಂದ 25 ಈ ಒಂದು ವರ್ಗಾಂತರದ ಮಧ್ಯಬಿಂದು 17.5. ಇದೇ ರೀತಿಯಾಗಿ ಎರಡನೇದನ್ನು ನೀವು ಪ್ರಯತ್ನಿಸಬಹುದು. 25ರಿಂದ 40 ಈ ವರ್ಗಾಂತರದ ಕೆಳಮಿತಿ 25, ಮೇಲ್ಮಿತಿ 40. ಹಾಗಿದ್ರೆ 40 ಮತ್ತು 25 ಕೂಡಿಸಿದ್ರೆ 65. 65ನ್ನ 2ರಿಂದ ಭಾಗಿಸ್ಬೇಕು, ಅಂದರೆ 65ರ ಅರ್ಧ 32.5. ಇದು XIನ ಬೆಲೆ. ಇದೇ ರೀತಿಯಾಗಿ ಮೂರನೇದನ್ನು ಕೂಡ ಪ್ರಯತ್ನಿಸಬಹುದು. ಕೆಳಮಿತಿ 40, ಮೇಲ್ಮಿತಿ 55. ಹಾಗಿದ್ರೆ ಎಷ್ಟಾಯಿತು? 95. 95ರ ಮಧ್ಯಬಿಂದು 47.5. ಇದೇ ರೀತಿಯಾಗಿ 50 ಮತ್ತು 70 ಇದರ ಮಧ್ಯಬಿಂದು 62.5. ನಂತರದಲ್ಲಿ 70ರಿಂದ 85 ಇದರ ಮಧ್ಯಬಿಂದು 77.5. ಈ ರೀತಿಯಾಗಿ ನಾವು ಕ್ಲಾಸ್ ಇಂಟರ್ವಲ್ ವರ್ಗಾಂತರವನ್ನು ಕೊಟ್ಟಾಗ XI ಅನ್ನ ಹೀಗೆ ಕಂಡುಹಿಡಿದುಕೊಳ್ಬೇಕು. ಈ XI ವರ್ಗಾಂತರವನ್ನು ಕಂಡುಹಿಡಿದ ನಂತರ ಮುಂದೆ ನಾವೇನು ಮಾಡಬೇಕು ಅಂದರೆ FI ಮತ್ತು XI ಕಂಬ ಸಾಲುಗಳನ್ನು ಗುಣಿಸ್ಬೇಕು. 17.5 ಗುಣಿಸು 2, 17.5 ಇದರ ಡಬಲ್ ಅಂದರೆ 35. ಇದೇ ರೀತಿಯಾಗಿ 32.5 ಗುಣಿಸು 3 ಅಂದರೆ 97.5. 47.5 ಗುಣಿಸು 7 ಅಂದರೆ 332.5. 62.5 ಗುಣಿಸು 6 ಅಂದರೆ 375.
ಇದೇ ರೀತಿಯಾಗಿ ಈ ಎರಡೂ ಸಂಖ್ಯೆಗಳನ್ನು ಕೂಡ ಗುಣಿಸಿದಾಗ ನಾವು ಈ ರೀತಿಯಾಗಿ 465 ಮತ್ತು 555 ಬೆಲೆಗಳನ್ನು ಪಡೆದುಕೊಳ್ತೇವೆ. ಈ ರೀತಿಯಾಗಿ FI ಮತ್ತು XI ಕಂಬ ಸಾಲುಗಳನ್ನು ಗುಣಿಸುವ ಮೂಲಕ FI XI ಕಂಬ ಸಾಲನ್ನು ಕಂಡುಹಿಡಿದುಕೊಳ್ಬೇಕು. ನಂತರದಲ್ಲಿ FI ಕಂಬ ಸಾಲನ್ನು ಕೂಡಿಸಿ summation of FI, FI XI ಕಂಬ ಸಾಲನ್ನು ಕೂಡಿಸಿ ಸಮೇಷನ್ ಆಫ್ FI XI ಬೆಲೆಗಳನ್ನು ನಾವು ಕಂಡುಹಿಡಿದುಕೊಳ್ಬೇಕು. ವಿದ್ಯಾರ್ಥಿಗಳೇ, ಇವುಗಳನ್ನೆಲ್ಲ ಸೇರಿಸಿ, ಇವುಗಳನ್ನು ಸೇರಿಸಿದರೆ ಎಷ್ಟು ಬರುತ್ತೆ ಉತ್ತರ? 30 ಬರ್ತದೆ. ಅದೇ ರೀತಿಯಾಗಿ FI XI ಕಂಬ ಸಾಲನ್ನು ಕೂಡಿಸಿದಾಗ ಬಂದಂತಹ ಉತ್ತರ 1860. ಈ ರೀತಿಯಾಗಿ ನಾವು ಕೋಷ್ಟಕವನ್ನು ಸಿದ್ಧಪಡಿಸಿ ಇಟ್ಟುಕೊಂಡು ನಂತರದಲ್ಲಿ ಸೂತ್ರಕ್ಕೆ ಬರಬೇಕು. ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯುವಂತಹ ಸೂತ್ರ x bar is equal to summation of Fi xi divided by summation of Fi. ಈಗ ನಮಗೆ ಈ ಎರಡೂ ಬೆಲೆಗಳು ಗೊತ್ತಿರೋದ್ರಿಂದ ಆ ಎರಡೂ ಬೆಲೆಗಳನ್ನು ನೇರವಾಗಿ ಆದೇಶಿಸಬಹುದು. 1860 ಡಿವೈಡೆಡ್ ಬೈ 30, ಇವುಗಳನ್ನು ಭಾಗಿಸಿದಾಗ ನಮಗೆ ಸಿಗುವಂತಹ ಉತ್ತರ 62. ಸೊ ಈ ಒಂದು ಉದಾಹರಣೆಯಲ್ಲಿ ಸರಾಸರಿ 62, ವಿದ್ಯಾರ್ಥಿಗಳು ಪಡೆದಂತಹ ಅಂಕಗಳ ಸರಾಸರಿ 62 ಬರ್ತದೆ. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾವು ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಾಗ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಬೋದು. ಇದೇ ರೀತಿಯಾಗಿ ಉಳಿದಂತಹ ಉದಾಹರಣೆಗಳನ್ನು ಕೂಡ ನೀವು ಸುಲಭವಾಗಿ ಬಿಡಿಸಬಹುದು.